ಮತ್ತೊಂದು ನಿಮ್ಗೆ ಸಂತೋಷದ ಸುದ್ದಿ, ಮುಂದಿನ ದಿನಗಳಲ್ಲಿ ಬೆಂಗಳೂರು ನಗರದಲ್ಲಿ ಸಾರಿಗೆಯನ್ನು ಇನ್ನಷ್ಟು ಉತ್ತಮಗೊಳಿಸುವ ನಿಟ್ಟಿನಲ್ಲಿ ಹಲವು ಅಗತ್ಯ ವಸ್ತುಗಳನ್ನು ಗಮನದ ಅಗತ್ಯವಾದ ಕ್ರಮಗಳನ್ನು ಗಮನದಲ್ಲಿಟ್ಟುಕೊಂಡು ನಗರಕ್ಕೆ ವರ್ತುಲ ರೈಲ್ವೆ, ಸರ್ಕ್ಯುಲರ್ ರೈಲ್ ನೆಟ್ವರ್ಕ್ ವ್ಯವಸ್ಥೆ, ನೀಲಿ ನಕ್ಷೆ, ಬ್ಲೂ ಪ್ರಿಂಟ್ ಅನ್ನು ಈಗಾಗಲೇ ಮಾಡಿಸಿದ್ದೀವಿ.
ಸರ್, ಸಬರ್ಬನ್ ರೈಲ್ವೆ ರೈಲ್ವೆ ಆಲ್ಟರ್ನೇಟಿವ್ ಸರ್ ಇದು.
ಎಸ್ ಎಸ್ ನೋಡಿ, ಸಬರ್ಬನ್ ರೈಲ್ವೆ ಜೊತೆಗೆ ಸರ್ಕ್ಯುಲರ್ ರೈಲ್ವೆನ ಸುಮಾರು ಇವಾಗ ಏನ್ ಸಬರ್ಬನ್ ಬರ್ತಾ ಇದೆ ಅದರಿಂದ ಹತ್ತು ಕಿಲೋಮೀಟರ್ ಮುಂದಕ್ಕೆ ಹೋಗ್ತಾ ಇದೆ, ಅದು ಬೆಳೆದೋಗಿದೆ.
ಸಬರ್ಬನ್ ರೈಲು
ಅದಕ್ಕೆ ಯಾವ್ಯಾವ ಊರುಗಳು ಬರ್ತವೆ ಅನ್ನೋದು ಹೇಳ್ತೀನಿ. ಇನ್ನೂರ ಎಂಬತ್ತೇಳು ಕಿಲೋಮೀಟರ್ ಉದ್ದದ ರೈಲ್ವೆ ಯೋಜನೆ ನಿಡುವಂದ, ವಡ್ರಳ್ಳಿ, ದೇವನಹಳ್ಳಿ, ಮಾರು ಮಾಲೂರು, ಇಲಲಿಗೆ ಇಲಲಿಗೆ ಹೆಜ್ಜಾಲ, ಸೋಲೂರು ಮತ್ತು ನಿಡುವಂದ ನಿಲ್ದಾಣಗಳ ಮೂಲಕ ಬೆಂಗಳೂರು ನಗರದ ಪ್ರಮುಖ ರಸ್ತೆ ರೈಲ್ವೆ ಕೊಂಡಿಗಳಿಗೆ ಸಂಪರ್ಕ ಕಲ್ಪಿಸುವ ಯೋಜನೆಯನ್ನು ಈಗಾಗಲೇ ಡಿಪಿಆರ್ ಪ್ರಗತಿಯಲ್ಲಿದೆ. ಇವೆಲ್ಲವೂ ದೂರದೃಷ್ಟಿಯ ಚಿಂತನೆಯಿಂದ ಈ ಇಲಾಖೆ ಬೆಂಗಳೂರು ನಗರಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಥಾನವನ್ನು ಪಡೆದಿರೋದ್ರಿಂದ ನಾವು ಸರಿಸಾಟಿಯಾಗಿ ಕೆಲಸ ಮಾಡೋದಕ್ಕೆ ಯೋಚನೆ ಮಾಡಿದ್ದೀವಿ. ಸರ್ಕ್ಯುಲರ್ ರೈಲ್ವೆ ಅಂದಾಜು ವೆಚ್ಚ ಇಪ್ಪತ್ತ ಮೂರು ಸಾವಿರ ಕೋಟಿ. ಇದನ್ನ ನಾವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮೇಲೆ ಜಾಗ ಮತ್ತೊಂದು ಮಗದೊಂದು ಅವ್ರು ಕೇಳ್ತೀವಿ ವಿನ ಇದೆಲ್ಲವೂ ಕೂಡ ನಾವೇ ಅಂಕಿತ ಹಾಕಿ ರಾಜ್ಯದ ಕರ್ನಾಟಕ ರಾಜ್ಯದ ರಾಜಧಾನಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡಬೇಕು ಅಂತ ಬೇರೆ ಬೇರೆ ರಾಜ್ಯಗಳಿಗೆ ಏನ್ ಮಾಡ್ತಾ ಇದ್ದಾರೋ ಅದನ್ನ ನಾವು ಇಲ್ಲೂ ಮಾಡಬೇಕು ಅನ್ನೋದನ್ನ ನಮ್ಮ ಜಿ ಎಂ ಸಾಹೇಬ್ರವರು, ನಮ್ಮ ಇಡೀ ಇಲಾಖೆ ಮುಖ್ಯಸ್ಥರು ಮಾಡ್ತಾ ಇದ್ದೀವಿ. ಇದು ಕೂಡ ಡಿ ಪಿ ಆರ್ ನ ತಯಾರು ಮಾಡ್ತಾ ಇದ್ದೀವಿ.
ಟೋಟಲ್ ಎಷ್ಟು ಲ್ಯಾಂಡ್ ಎಷ್ಟು ಬೇಕು ಸರ್?
ಇಪ್ಪತ್ತ್ ಮೂರು ಸಾವಿರ ಕೋಟಿ
ಅಲ್ಲ ಸರ್, ಲ್ಯಾಂಡ್ ಲ್ಯಾಂಡ್ ಸರ್.
ಲ್ಯಾಂಡು ನಮಗೆ ಅಂತ ಲ್ಯಾಂಡ್ ಬರೋದಿಲ್ಲ. ನಮ್ಗೆಲ್ಲ ತುಂಬಾ ಚಿಕ್ಕದಾಗಿ ನಾವು ಜಾಗ ತಗೊಳ್ಳೋದ್ರಿಂದ ಅಂತ ಹೇಳ್ಕೊಳ್ಳುವಷ್ಟು ಲ್ಯಾಂಡ್ಗೆ ತೊಂದರೆ ಆಗೋದಿಲ್ಲ. ಎಲ್ಲಿ ನಮ್ದು ಅಡ್ಜಸ್ಟ್ಮೆಂಟ್ ಇರ್ತದೆ ಅದ್ರ ಪಕ್ಕದಲ್ಲೇ ಹೋಗ್ತೀವಿ ನಾವು. ಬಟ್ ಒಂದು ಸತ್ಯ
ಕೆಲವು ಅವಶ್ಯಕತೆ ಬರ್ತಲ್ಲ ಸರ್.
ಬರ್ತದೆ, ರಿಂಗ್ ರೋಡ್ ಇಂದ ನಾವು ರಿಂಗ್ ರೋಡ್ ಬರೋದಿಲ್ಲ, ಈ ಸರ್ಕ್ಯುಲರ್ ರೋಡ್ನ ಅದಕ್ಕಿಂತ ಮುಂದಕ್ಕೆ ಹೋಗಿ ನಾವು ಈಗಾಗಲೇ ಸರ್ವೆ ಡಿ ಪಿ ಆರ್ ಮಾಡೋದಕ್ಕೆ ಹೊರಟಿದ್ದೀವಿ. ಇದು ಮುಂದಿನ ಹತ್ತು ಹದಿನೈದು ಇಪ್ಪತ್ತು ವರ್ಷ ಯೋಚನೆ ಮಾಡಿದ್ವಿ. ಇವತ್ತಾಗಲೇ ಒಂದು ಕೋಟಿ ನಲವತ್ತು ಜ ಲಕ್ಷಕ್ಕೂ ಮೇಲ್ಪಟ್ಟು ಬೆಂಗಳೂರು ಜನ ಆಗಿದ್ದಾರೆ, ಎಲ್ಲ ಹಳ್ಳಿಗಳನ್ನು ಹೊರತುಪಡಿಸಿ.
ಸರ್, ನೀವು ಹಿಂದೆ ಮೂಲಸೌಕರ್ಯ ಸಚಿವರಾಗಿದ್ರಿ, ನಿಮ್ಗೆ ಅದು ಮಾಹಿತಿ.
ಇದೆ, ಇದು ಲ್ಯಾಂಡ್ ರಿಕ್ವೈರ್ಮೆಂಟ್ ಎಲ್ಲೆಲ್ಲಿದೆ, ಯಾವ ತರ ಸಮಸ್ಯೆ
ಇನ್ನ ನೆಕ್ಸ್ಟ್ ಬಂದಾಗ ನಿಮ್ಗೆಲ್ಲ ಹೇಳ್ತೀನಿ. ನಾನು ಹಳೆ ಸಚಿವ ಅಲ್ಲ, ಇವಾಗ ಕೇಂದ್ರದ ಸಚಿವ ಆಗಿರೋದ್ರಿಂದ ಮಕ್ಕಿಕ ಮಕ್ಕಿ ನಾನೇನು ಹೇಳೋನಲ್ಲ.
ಮಾಹಿತಿ ಇದೆ ಅಂತ ಹೇಳಿ ಸರ್. ಸರ್, ಆದ್ರೆ ಅದ್ರ ಬಗ್ಗೆ ಮಾಹಿತಿ ಇದೆಯಲ್ಲ? ಮಾಹಿತಿ ಇದೆ ಅಂತ ಹೇಳಿ ಸರ್.
ಎಸ್, ಅದೆಲ್ಲ ಇದ್ದಿದ್ದಕ್ಕೆ ತಲೆ ತುಂಬಾ ಇರೋದಕ್ಕೇನೆ ನಿಮ್ಗೆಲ್ಲ ತೊಂದರೆ ಕೊಡ್ತಾ ಇರೋದು. ನನ್ನ ಒಬ್ಬನಿಂದ ಇದೆಲ್ಲ ಆಗೋದಿಲ್ಲ. ಏನ್ ಸಾಹೇಬ್ರೆ, ನೀವೆಲ್ಲ ಇದ್ರೆ ಮಾತ್ರನೇ. ಒಂದು ಸತ್ಯ, ನಮ್ಮ ನಾಯಕರು, ಪ್ರಧಾನಿಗಳು ಮತ್ತೆ ಇತರ ಇತರ ನಾಯಕರು ಯಾಕೆ ನನ್ನನ್ನ ನಾನು ಎಂದೂ ಕೂಡ ಕೇಳಿ ಮಂತ್ರಿ ಮಾಡಿದವರಲ್ಲ ಸಾಹೇಬ್ರೆ, ನನ್ಗೆ ಗೊತ್ತೇ ಇಲ್ಲ. ಅದು ನನಗೆ ಒಂದು ರೀತಿ ತುಂಬಾ ಸಂತೋಷನೂ ಬಂದಿದೆ.